ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ರೋಚಕವಾದ ಮತ್ತೊಂದು ಅದ್ಭುತವಾದ ವಿಷಯವನ್ನ ನಿಮ್ಮೆಲ್ಲರಿಗಾಗಿ ಹೊತ್ತು ತಂದಿದ್ದೀವಿ. ಈ ವಿಷಯದ ಕುರಿತು ನಾವು ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡೋಣಂತ. ಅದೇ ರೀತಿ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಥವಾ ಈ ವಿಷಯದ ಬಗ್ಗೆ ಏನಾದ್ರೂ ಹೇಳ್ಕೊಳ್ಬೇಕಿತ್ತು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ಅದನ್ನ ನಮ್ಮೊಟ್ಟಿಗೆ ಹಂಚ್ಕೊಳ್ರಿ ಅಂತ ಹೇಳ್ತಿದ್ದೀನಿ. ಬರ್ರಿ ಹಂಗಿದ್ರ ಇನ್ನು ತಡ ಮಾಡೋದ್ ಬೇಡ, ಈ ವಿಡಿಯೋವನ್ನ ನೋಡ್ಕೊಂಡ್ ಬರೋಣ.
ಹಾಯ್, ಹಲೋ, ನಮಸ್ಕಾರ. ನೀವು ಕೇಳ್ತಿದ್ದೀರಾ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ನಾನು ನಿಮ್ಮ ಕುಚಿಕು ಚೇತನ್. ಇದೀಗ ನೀವು ಕೇಳಲಿದ್ದೀರಿ ಸ್ಮಾರ್ಟ್ ಫೋನ್ ಅವಾಂತರ ಅನ್ನೋ ಹರಟೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬಾಜು ಮನೆ ಕಾಕ ಆಗಿ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ ಅವರು, ಕಿಟ್ಟಪ್ಪನಾಗಿ ನಮ್ಮೂರ ಬಾನುಲಿ ಸಮುದಾಯ ರೇಡಿಯೋ ಕೇಂದ್ರದ RJ Chetan ಅವರು ಹರಟಿ ಹೊಡೆದಾರ. ಬನ್ನಿ ಹಂಗಾರ, ಏನಿದು ಸ್ಮಾರ್ಟ್ ಫೋನ್ ಅವಾಂತರ ಅನ್ನೋದನ್ನ ಕೇಳ್ಕೊಂಡ್ ಬರ್ನು.
ಏ ಕಿಟ್ಟಪ್ಪ, ಏ ಕಿಟ್ಟಪ್ಪ,
ಬರ್ರಿ ಕಾಕ ಬರ್ರಿ, ನಿಮ್ನ ನೆನ್ಸ್ಕೊಳತ್ತಿದ್ದೀನ್ರಿ. ನಿಂದ್ರಿ ನಿಂದ್ರಿ, ಬಾಗ್ಲ ತೆಗಿತೀನ್ರಿ, ಸೌಕಾಸ್ ಬರ್ರಿ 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 ಬರ್ರಿ.
ಎಲ್ಲುಗಳಪ್ಪ ಗೀತಾ ಕಾಣಿಸೋಳು, ಒಳಗಿದ್ದಾಳೆ ಏನ್ ಮತ್ತ?
ಏ ಇಲ್ರಿ, ಮತ್ತ ಸಂತಿಗೆ ಹೋಗ್ಯಾಳ ಕರೆ. ಈ ಸಲ ಫೋನ್ ಒಂದ್ ಕೆಟ್ಟದ್ರಿಪ್ಪ, ಎಷ್ಟು ಫೋನ್ ತಗೋದೋ ಏನ್ ಕತಿ, ಎಷ್ಟ ದಿವ್ಸ ಒಂದೊಂದ್ ವಾರಕ್ಕ ವರ್ಷಕ್ಕ ಚಾಲೂ ಆಗಿದ್ ನೋಡ್ರಿ ಇದು ಫೋನಿನ ಕತಿ.
ಹಾ, ಏನ್ ಫೋನ್ ರಿಪೇರ್ ಮಾಡ್ಕೊಂಡ್ ಬರ್ತಾಳ ಇಂತ ಹೊಸಾದೇ ತೊಗೊಂಬರ್ತಾಳ?
ಹೊಸಾದ್ರಿ.
ಅದೇ ಈಗ ಆಕಿನ ಕಡೆ ರೊಕ್ಕ ಇದ್ದೇ ಇರ್ತಾವಲ್ಲ, ಫೋನ್ ಪೇ ಒಂದು ಬಂದದಲ್ಲ ಈಗ, ನಿನಗೇನು ಕೇಳೋ ಕಾರಣ ಇಲ್ಲ.
ಹಾ ರೀ, ಹೌದ್ ಹೌದ್ರಿ. <laughs> ಹಾ,
ಹಾ ಹೌದಲ್ಲ? ಅಂದಾಗ ನೀ ಮೊಬೈಲ್ ಅಂದ್ಕೊಂಡು ನೋಡು, ನಮಗೊಂದು ವಿಚಿತ್ರ ಬಿಡಪ್ಪ ಮಾರಯ್ಯ.
ಯಾಕ್ರಿ?
ಎಲ್ಲರೂ ಪುಸ್ತಕ ಬಿಟ್ಟಾರ, ಮೊಬೈಲ್ದಾಗ ಬಿದ್ದಾರ.
ಹೌದ್ ಹೌದ್ರಿ, ಹೌದ್ರಿ.
ಹಾಂ, ಒಂದು ರೀತಿ ಮೊದಲ ಪುಸ್ತಕ ಏನು ಹೇಳ್ತಿತ್ತು, ನಿನ್ನ ತಲೆ ನನ್ನ ಕಡೆ ತಗ್ಗಿಸು, ಬಗ್ಗಿಸು ನನ್ನ ಕಡೆ, ನಾನು ನಿನ್ನ ತಲೆ ಎತ್ತು ಹಂಗೆ ಮಾಡ್ತೀನಿ ಅಂತ ಹೇಳ್ತಿತ್ತು.
ಹ್ಮ್ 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 ಹ್ಮ್. ವಾ ವಾ, ಹೌದ್ ಹೌದ್ ಹೌದ್ರಿ.
ಈ ಮೊಬೈಲ್ ಹಂಗೆ ಹೇಳಂಗಿಲ್ಲ.
ಏ ಇಲ್ರಿ, ತಲಿ ತಗ್ಗಸು, ನೀನ್ ಎಲ್ಲಾ ಆರೋಗ್ಯನೂ ತಗೋತೇನಿ, ಎಲ್ಲಾ ತಗೋತೇನೆ ಅಂತದ ಅದು.
<laughs> ನೀ ಬರೋಬ್ಬರಿ ಹೇಳಿದ್ ನೋಡಿ ಕಿಟ್ಟಪ್ಪ ಇದ್ರೆ ಹಂಗೆ ಪುಸ್ತಕ ಮಸ್ತಕದ ರಾಜ ಆಗ್ತದ ಅದು.
ಹ್ಮ್. ಏ ಕರೆಕ್ಟ್,
ಹಾಂ, ಮೊಬೈಲ್ ಏನದ ನಮಗೇನದು, ನಮ್ಮನ್ನು ಹೆಂಗೆ ತಿಂತದ ನಮಗೆ ಗೊತ್ತಾಗೋದಿಲ್ಲ.
ಖರೆ ಖರೆ ಕಾಕ,
ಸದ್ಬಳಕೆನೂ ಅದ, ದುರ್ಬಳಕೆನೂ ಅದ.
ಹೌದ್ರಿ
ಒಂದು ಸದ್ಬಳಕೆ ಒಳಗಂದ್ರೆ ಕರೋನಾದೊಳಗೆ ಮಕ್ಕಳೆಲ್ಲ ಮೊಬೈಲು ಆನ್ಲೈನ್ ಮೇಲೆಲ್ಲ ಕ್ಲಾಸಸ್ಸು ಇವೆಲ್ಲ ನಡೀತೀವಿ, ನಾವು ಒಪ್ಕೋತೀನಿ.
ಹೌದ್ರಿ. ಹಾ, ಅದಾಯ್ತ್ರಿ. ಮತ್ತ ಈಗೆಲ್ಲ ನೀವು ಹೇಳ್ದಂಗ ಫೋನ್ ಪೇ ಆಯ್ತು, ಬೇರೆ ಬೇರೆ ಈಗ ಪ್ಲಾಟ್ಫಾರ್ಮ್ ಒಳಗ ಈಗ ರೊಕ್ಕ ಇಟ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಇಲ್ರಿ. ಹೋಗಿ ನಾವು ಅದನ್ನ ಅಲ್ಲೇ ಸ್ಕ್ಯಾನ್ ಮಾಡಿ ಅಲ್ಲೇ ರೊಕ್ಕ ಹಾಕ್ತೀವಿ.
ಇಲ್ಲ, ಹೌದು, ಹ್ಞೂ ಹ್ಞೂ,
ಯಾರಿಗಾರ ಬೇಕಾದ್ರೆ ಈಗ ATM ನಿಂದ್ರೂ ಜರೂರತ್ತಿಲ್ಲ.
ಹೌದು
ಪಟ್ನ ನಾವು ಈ ಒಂದು ಇದ್ರ ಮೂಲಕ, ಇ ಕಾಮರ್ಸ್ ಮೂಲಕ ಎಲ್ಲಾ ಕಡೆ ನಾವು ರೊಕ್ಕ ಹಾಕ್ಬಹುದು, ಮತ್ತ ಬುಕ್ ಮಾಡಬಹುದು.
ಹೌದು, ಹ್ಞೂ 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 ಹ್ಞೂ,
ಬಸ್ಗಳು ಮೊದಲು ಬುಕ್ ಮಾಡ್ಬೇಕಂದ್ರ ಎಲ್ಲ ಒಂದು ವಾರ ಎಲ್ಲ ಮೊದಲು ಮಾಡ್ತಿದ್ವಿ ರೀ, ಟ್ರೈನ್ ಬುಕ್ ಮಾಡ್ತಿದ್ವಿ.
ಹೌದು ಹೌದು.
ಈಗೆಲ್ಲ ಹಂಗಿಲ್ಲ ನೋಡ್ರಿ ಕಾಕ.
ಸದ್ಬಳಕೆನೂ ಅದ, ಇಲ್ಲ ಅನ್ನೋದಿಲ್ಲ.
ಅದ ಅದ ರೀ.
ಹಾಗೆ ದುರ್ಬಳಕೆ ಭಾಳ ಮಂದಿ ಮಾಡ್ಕೋತಾರ.
ಹಾ ಹೌದ್ರಿ.
ಮೊಬೈಲ್ದೊಳಗೆ ಏನದ, ಒಮ್ಮೆ ವಿಡಿಯೋ ಗೇಮು, ಆ ಗೇಮು, ಹಿಂಗೆ ಟಪ ಟಪ ಕೈ ಟೈಪ್ ಮಾಡ್ದವ್ರಗತ್ಲೆ ಮಾಡ್ಕೋತ ಹುಚ್ಚ ಹಿಡ್ದವ್ರಗತ್ಲೆ ಕಂಟಿನ್ಯೂಸ್ ತಲೆ ತಗ್ಗಿಸಿ ಯಾರು ಕರೆದ್ರು ಓ ಅನ್ನಂಗಿಲ್ಲ, ಅಷ್ಟು ಮಗ್ನಾಗಿರ್ತಾರ ನೋಡು.
ಹಾ ಹೌದೌದ್ರಿ. ಹ್ಮ್ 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 ಹೌದೌದ್ರಿ. ಈಗಿನ ಹುಡುಗರಂತೂ ರೀ ಅವು ಏನ ಹೊರಗಿನ ಆಟ ಅನ್ನೋದ ಮರ್ತ್ ಬಿಟ್ಟವ್ರ ಅವು. ಅವಕ್ಕೇನು ಗೊತ್ತಾಗಿಲ್ಲ, ಏನೂ ಗೊತ್ತಿಲ್ರಿ ಅವಕ್ಕ.
ಮರ್ತು ಬಿಟ್ಟಾರ, ಮರ್ತು ಬಿಟ್ಟಾರ. ಮತ್ತು ಮನರಂಜನೆಗಾಗಿ ಏನೇನೋ ನೋಡ್ತಾರ.
ಹಾ, ಹೌದು ನೋಡ್ರಿ.
ಹಾಂ, ಒಳ್ಳೆಯ ವಿಷಯಗಳನ್ನು ಬೇಕಾದಷ್ಟದ.
ಕಡಿಮೆನ ನೋಡ್ತಾರ.
ಹಾಂ, ಮನಸ್ಸು ಆ ಕಡೆ ಎಳ್ಕೊಂಡು ಹೋಗ್ಬಿಟ್ಟದ ಈಗಿನ ಹುಡುಗರಿಗೆಲ್ಲ ಇದ್ದರೆ.
ಹೌದೌದು, ಹೌದ್ರಿ.
ಅದರಿಂದ ಏನದಲ್ಲ ಭವಿಷ್ಯ ಹಾಳಾಗ್ತದಲ್ಲ.
ಖರೆ ರೀ.
ಹಾಂ, ಈಗ ಅಭ್ಯಾಸ ಅಂದ್ರೆ ಕಂಟಿನ್ಯೂಸ್ ಅಭ್ಯಾಸ ಒಂದು ಬ್ಯಾರೆನೇ ಇತ್ತಿದ್ರದು.
ಹ್ಮ್ ಹ್ಮ್ ಹ್ಮ್
ಓದ್ಕೋತ ಕುಡ್ದು ಮೊಬೈಲೇ ಇದ್ದಿದ್ದಿಲ್ಲ, ಪುಸ್ತಕ ಬಿಟ್ಟರೆ ನಮಗೇನು ಇದ್ದಿದ್ದಿಲ್ಲ.
ಹ್ಮ್ ಮೊದಲ ನಮ್ಮ ಟೈಮ್ದಾಗ ಟಿವಿರೇ ಐತ್ರಿ. ಟಿವಿ ಇದ್ದ ಟಿವಿ ನೋಡ್ತೀವಿ ಅಂದ್ರ ಕಣ್ ಹಾಳಾಗ್ತದ ಅಂತೇಳಿ ಬಡದ್ ಬಡದ ಅಭ್ಯಾಸ ಮಾಡ್ಸಕ್ ಕುಣ್ಸೋರು, ಇಲ್ಲಾಂದ್ರ ಹೊರಗೆ ಆಟ ಆಡಕ್ ಹೋಗ್ತೀವ್ರಿ.
ಹೌದು. ಹಾಂ, ಮತ್ತು ಮತ್ತು
ಈಗ ಮೊಬೈಲ್ 24 ತಾಸು ಕಣ್ಣು ಮುಂದೆ ಹಿಡ್ಕೊಂಡ್ ಕುಂಡಿರ್ತಾರ ನೋಡ್ರಿ ಕಾಕ ಹುಡುಗರು.
ಹೌದು, ಈಗ ನಾವು ಮೊಬೈಲ್ ಎಲ್ಲರಿಗೂ ಕಂಪಲ್ಸರಿ ಕೊಡ್ಸೇಬೇಕಾಗ್ತದೆ.
ಹಾ ರೀ.
ಯಾಕಂದ್ರೆ ಸ್ಕೂಲು, ಕಾಲೇಜು, ಆನ್ಲೈನು ಅದು ಕಂಪಲ್ಸರಿ ಆಗಿಬಿಟ್ಟದ.
ಹ್ಞೂ ರೀ, ಅದೊಂದು ಆಗ್ಯದರ್ಲ ಈಗ ಅದ್ರಲ್ಲ.
ಈಗ ನಾವು ಅವ್ರು ಕರೆದು ನಾವೇ ಮಕ್ಕಳಿಗೆ ಕೊಡಿಸ್ತೀವಿ, ಒಳ್ಳೆ ಮೊಬೈಲ್ ಕೊಡಿಸ್ತೀವಿ.
ಹಾ, ಫಸ್ಟ್ ಈಗ ಮೊದಲೆಲ್ಲ ಅಪ್ಪ ಅವ್ವ ಕಲ್ತಿರೇನು, ಆಮೇಲೆ ಚಲೋ ಶಿಕ್ಷಣ ಕೊಡ್ಬೇಕು.
ಹ್ಞೂ,
ಈಗ ಅಡ್ಮಿಷನ್ ಮಾಡ್ಸೋತ್ ಮುಂದ್ರಿ ಈಗೆಲ್ಲ ಅದನ್ನ ಕೇಳ್ತಾರೆ. ಮನ್ಯಾಗ ಮೊಬೈಲ್ ಅದೇನು, ಅವ್ರಿಗೆ ವಾರಕ್ಕೊಂದ್ಸಲ ಆನ್ಲೈನ್ ಕ್ಲಾಸ್ ಇರ್ತದ, ಅವ್ರಿಗೆ ಒಂದ್ ಸಪ್ರೇಟ್ ಫೋನ್ ಕೊಡಸ್ರತ್ತಾರ.
ಹೌದು. ಹ್ಞೂ ಹ್ಞೂ
ಏನ್ ಹೇಳೋದ್ರಿ ಇನ್ನ?
ಆತಪ್ಪ, ಮೊಬೈಲ್ ಒಳಗಿನ ಆ್ಯಪ ನಮ್ಮನ್ನು ಪೂರ್ತಿ ಹಾಳು ಮಾಡೋಗಿತ್ತಾವ.
ಕರೆ ರೀ ಕಾಕ.
ಫೇಸ್ಬುಕ್ ಮುಖ ಪುಸ್ತಕ ಅಂತದ, ವಾಟ್ಸಾಪ್ ಅಂತದ, ಇನ್ಸ್ಟಾಗ್ರಾಮ್ ಅಂತದ, ನೀನೇ ಹೇಳಲ್ಲ ಮತ್ತೇನೇನವ.
ಹ್ಮ್ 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 ಹೌದ್ರಿ. ಏನೇನೋ ಸುಡ್ಗಾಡ್ ಅದಾವ್ರಿ ಅದರ್ಲಿ. ಆ ಗ್ರಾಮ್ ಈ ಗ್ರಾಮ್ ಏನೇನೋ ಸುಡ್ಗಾಡ್ ಅದಾವ್ರಿಪ್ಪ.
<laughs>
ನಮಗೂ ಏನ್ ಗೊತ್ತಾಗಂಗಿಲ್ಲ. ಈ ಹುಡುಗರಿಗೆ ಗೊತ್ತಾಗ್ತಾವ್ರಿ.
ಹಾಂ,
ಈಗಿನ ಹುಡುಗರು ಹುಡ್ತಾನೆ ಎಲ್ಲ ಮೊಬೈಲ್ ಕೈ ಹಿಡ್ಕೊಂಡು ಹುಟ್ಟಿರ್ತಾರ ನೋಡ್ರಿ.
ಏ ಭಾಳಪ್ಪ. ಅಲ್ಲ, ಇವತ್ತು 4 ವರ್ಷದ ಹುಡುಗ ಮೊಬೈಲ್ ಇದನ್ನ ಮಾಡ್ತಾನ, ನಮಗೇನೂ ಗೊತ್ತಿಲ್ಲ, ಪಟ ಪಟ ಆಪ್ರೇಟ್ ಮಾಡ್ತಾವ.
ಕರೆ ರೀಪ. ನಮಗ ಆಹಾ ಅದೇನು ವಾಲ್ಪೇಪರ್ ಚೇಂಜ್ ಅಂತಾರ, ಏನೋ ಸೆಟ್ಟಿಂಗ್ ಒಳಗೆ ಹೋಗ್ಬೇಕತ್ತಾರ, ಏನ್ ತಿಳಿಯಂಗಿಲ್ಲ ಬಿಡ್ರಿಪ್ಪ ನಮಗರಿ.
ಹ್ಞೂ, ಮತ್ತು ಈಗನ ತಂದೆ ತಾಯಿದು ತಪ್ಪ. ಯಾರು ಮನೆಗೆ ಮಂದಿ ಬಂದ್ರೆ ಮತ್ತು ಕೂತಾಗ ಚಂದಾಗಿ ಮಾತಾಡ್ಸ್ಲಿಕ್ಕೆ ಕೊಡಂಗಿಲ್ಲ ಬಿಡಂಗಿಲ್ಲ ಅಂತ ಹೇಳುದು ಪೇರೆಂಟ್ಸೇ ಮೊಬೈಲ್ ಒಗಿತಾರ ಮಕ್ಕಳ ಮುಂದೆ.
ಹಾ, ಮೊಬೈಲ್ ಹೋಗಿತ್ತಾರ, ಊಟ ಮಾಡಂಗಿಲ್ಲ ಅಂತೇಳಿ ಮೊಬೈಲ್ ಕೊಡ್ತಾರ್ರಿ.
ಹಾಂ ಹಾಂ, ಊಟ ಮಾಡಂಗಿಲ್ಲ ಅಂದ್ರೆ ಮೊಬೈಲ್ ಒಗಿತಾರ, ಮೊಬೈಲ್ ಕೊಡ್ತಾರ.
ಆಮೇಲೆ ಹಠ ಮಾಡ್ತಾರ ಅಂತೇಳಿ ಮೊಬೈಲ್ ಕೊಡ್ತಾರ. ಅವು ಮೊಬೈಲ್ ಮೊದಲೆಲ್ಲ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅಂತಿತ್ತು.
ಹೌದು ಹೌದು ಹೌದು.
ಈಗ ಸ್ಮಾರ್ಟ್ ಫೋನೇ ನಮ್ಮ ತಾಯಿ ತಂದೆ, ಸ್ಮಾರ್ಟ್ ಫೋನೇ ನಮ್ಮ ಬಂಧು ಬಳಗ ಆಗೈತ್ ನೋಡ್ರಿ.
ಅಯ್ಯೋ ಹಂಗೆ ಹೊರಗೆ ಕರ್ಕೊಂಡೋಗಿ ಚಲೋ ಚಲೋ ಹಾಡ ಹಾಡಿ ಆಟ ಆಡಿಸಿ ಸಮಾಧಾನ ಮಾಡ್ತಿದ್ರು.
ಹಾ, ಹೌದೌದ್ರಿ.
ಈಗ ಮೊಬೈಲ್ ಕೊಟ್ಗಳು ಗಪ್ಪೆ ಹುಡುಗರು ಸಮಾಧಾನ, <laughs> ಪೂರಾ ಸಮಾಧಾನ.
ಚಂದಮಾಮನ್ ತೋರ್ಸಿ ಊಟ ಮಾಡಿಸ್ತಿದ್ರು. ಹೌದೌದು.
ಅದು ಗೊತ್ತಲ್ಲ ಯಾವ ಆ್ಯಪ್ ಅದು, ಚಿಲ್ಡ್ರನ್ನದ್ದು, ಅವೇನೇನೋ ಮೂವಿ ಬರ್ತಾವು, ಅವನ್ನೆಲ್ಲ ನೋಡ್ಕೋತ ಕೊಡ್ತಾವ.
ಹಾ ಹಾ ಹೌದ್ ಹೌದ್ರಿ. ಹಾ ಹಾ, ಆ ಏಜ್ದಾಗೆಲ್ಲ ಅಪ್ಪ ಅವ್ವ ಕಲಿಸ್ತಾರ್ರಿ.
ಹಾಂ,
ಅವಕ್ಕೊಂದ್ ಸಣ್ಣ ಬುದ್ಧಿ ಬರೋಗು 8-10 ವರ್ಷಕ್ಕಂದ್ರ ಅಪ್ಪ ಅವ್ವನ ಮರ್ತ್ ಬಿಟ್ಟವು.
ಹ್ಞೂ.
ಮೊಬೈಲ್ ಒಂದ್ ಕೊಟ್ರ ಸಾಕ್ರಿ, ಸುಮ್ಮ ಒಂದ್ ಮೂಲಿ ಹಿಡ್ಕೊಂಡ್ ಕುಂತ್ ಬಿಡ್ತಾನ ನೋಡ್ರಿ.
ಮತ್ತು ಮೊಬೈಲ್ ಅವಂತರ ಅಂತೀನಲ್ಲ, ಏನೇನೋ ಫೋನ್ ಬರ್ತಾವು.
ಹ್ಮ್. ಏ ಆದರೆ ಕೇಳ್ಬೇಡ್ರಿಪ್ಪ, ಫ್ರಾಡು ಸ್ಕ್ಯಾಮು ದಿವ್ಸ ಎಲ್ಲ ಆಗ್ಲಿ.
ಹಾಂ, ಫ್ರಾಡ್ ಅಂತೀವಲ್ಲ, ನಡಿಗೆ ಹೋಗ್ತೀವ ಫೋನ್ ಕೇಳಿ.
ಹೌದೌದು ಹೌದೌದ್ರಿ.
ಹಾಂ, ಇದನ್ನ ಈ ನಂಬರಿಗೆ ಫೋನ್ ಮಾಡಿರಿ ಅಂತಾರ, ಆಮೇಲೆ ನಿಮ್ದು OTP ಹೇಳ್ರಿ ಅಂತಾರ, ಏನೇನೋ ಅಂತಾರೆ.
ಹಾ ರೀ. link open, ಹಾ, ಲಿಂಕ್ ಓಪನ್ ಮಾಡ್ರಂತಾರ್ರಿ, OTP ಹೇಳಂತಾರ.
ಎಷ್ಟು ಮೋಸ್ತನ ನಡ್ದದ
ಏ ನಮ್ಮ ಮೊನ್ನೆ ದೋಸ್ತಗ ಮೋಸ ಆತ್ರಿ.
ಆತಿಲ್ಲ.
ಅವ ಒಂದ್ ಲಿಂಕ್ ನಿಮಗ ಬ್ಯಾಂಕಿಂದ ಫೋನ್ ಮಾಡೇವಿ, ಒಂದ್ OTP ಬರ್ತದ್ರಿ, ಅದನ್ನ ಹೇಳ್ರಿ ಅಂತ ಅಂದಾನ್ರಿ.
ಹ್ಞೂ ಹ್ಞೂ ಹ್ಞೂ
ಇವ್ ಪಾಪ ಅವಂಗ ಅಷ್ಟು ಗೊತ್ತಿಲ್ರಿ, ಹಳ್ಳಿ ಮನುಷ್ಯ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ ಹೇಳ್ಯಾನ್ರಿ, ಅವ್ರ ಏನೇನ್ ಕೇಳ್ತಾರ ಎಲ್ಲಾ ಹೇಳ್ಯಾನ. ಆಮೇಲೆ ಒಮ್ಮೆ ನಿಮ್ಗೆ ಇನ್ನೊಂದ ಮೆಸೇಜ್ ಬರ್ತದ್ರಿ, ಅದನ್ನ ಹೊಳ್ಳಿ ನೀವು ನಿಮ್ಮ ಬ್ಯಾಂಕಿಗೆ ಸಬ್ಮಿಟ್ ಮಾಡ್ರಿ ಅಂತ ಹೇಳ್ಯಾರ್ರಿ.
ಹೌದು.
ಅಲ್ಲಿ ಹೋಗಿ ಹೇಳ್ರಿ ಮ್ಯಾನೇಜರ್ಗೆ ಅಂತ ಅಂದ್ಕೂಡ್ಲೆ ಆಯ್ತ್ರಿ ಅಂತ ಹೇಳಿ ಹ್ಞೂ ಅಂತ ಕುಂತಾನ್ರಿ.
ಹ್ಞೂ
ನೋಡ್ತಾ ನೋಡ್ತಾನ 1 ಲಕ್ಷ ಡಮ್ ಅನ್ಸ್ಯಾರ ನೋಡ್ರಿ.
ಮತ್ತು ಹೋತಪ್ಪ ರೊಕ್ಕ.
ಏನ್ ಹೇಳೋದ್ರಿಪ್ಪ, ಹೋತ್ರಿ ಪಾಪ.
ಹಾಂ
ಈಗ ಅಳ್ಕೋ ಕುಂತಾನ್ರಿ ಅವ, ಏನ್ ಸಿಗುದ? ಈಗೆಲ್ಲ ಸೈಬರ್ ಕ್ರೈಮ್ ಅಂತನೂ ಅದರ ಅದ್ರ ಸಲುವಾಗಿ ನಾವು ಒಂದು ಬೇರೆ ಡಿಪಾರ್ಟ್ಮೆಂಟ್ ಆಗ್ಯದ ಪೊಲೀಸರ್ದ. ಅಲ್ಲೆಲ್ಲ ಕಂಪ್ಲೇಂಟ್ ಮಾಡ್ರು ಈಗ ನಡ್ದದ್ರಿ. ಬಟ್ ಅವ್ರೇನತ್ತಾರ, ಎಲ್ಲಾನು ಬರುದು ನೋಡ್ಬೇಕ್ರಿ, ಆದಷ್ಟು ನಾವು ರಿಕವರಿ ಮಾಡಿ ಕೊಡ್ತೀವಿ ಅನ್ನತ್ತಾರ ನೋಡ್ರಿ.
ಮತ್ತು ಧ್ವನಿ ಬದಲಾವಣೆ ಮಾಡಿನೂ ಮಾತಾಡ್ತಾರೋ, ಅಲ್ಲಿ ಮೋಸ ಭಾಳ ಹೋಗ್ತೀವಿ ನೋಡು.
ಹಾ, ಹುಡುಗಿಯರ್ಗತೆ ಫೋನ್ ಹಚ್ತಾರ ಒಬ್ಬೊಬ್ರಿಗೆ.
ಎಲ್ಲರಿಗೂ ಹಚ್ತಾರೆ,
ಹೌದೌದು, ಹುಡುಗಿಯರ್ಗತೆ ಫೋನ್ ಹಚ್ಚಿ ರೊಕ್ಕ ಜಗ್ತಾರ.
ಜಗತ್ತಾರೆ.
ಏನು ವಿಚಿತ್ರ ಆಗಿದ್ರಿ.
ಆಮೇಲೆ ಆ ಹುಡುಗಿನೇ ಒಂದೇನು ವರಕನ್ಯಾ ತೋರ್ಸೋದಿತ್ತು ಅಂದ್ರೆ ನಾ ಆಕಿ ಅವು ಅಂತ ಹೇಳಿ ಸುಳ್ಳು ಹೇಳಿ ಅವನ್ದೆಲ್ಲ ಮಾತಾಡಿಸ್ತಾಳೆ ನೋಡು.
ಹಾ ರೀ. ಹಾ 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 ಹಾ
ಅವನ ಇತಿಹಾಸ ಎಲ್ಲ ತೆಗಿತಾಳೆ. ನಾ ಕನ್ಯಾ ಅವು ಅಂತ ಹೇಳ್ತಾಳೆ ಆಕಿ.
ಹಾ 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 ಹಾ.
ಕನ್ಯಾನೇ ಮಾತಾಡ್ಸೋದು. ಮೊಬೈಲ್ದೊಳಗೆ ನೀ ಏನು ಮಾಡಬೇಕು ಎಲ್ಲ ಮಾಡ್ಲಿಕ್ಕೆ ಅವಕಾಶ ಇಟ್ಟಾನ ನೋಡು.
ಹೌದು ಹೌದೌದು, ಮುಖಾನ ಕಾಣ್ಸಂಗಿಲ್ಲಲ್ರಿ, ಏನ್ ಗೊತ್ತಾಗೋದು.
ಹಾಂ, ಮುಖಾನೇ ಇಲ್ಲಲ್ಲ ಇದ್ರ.
ಹೌದ್ರಿ.
ಹಾಂ, ಅದಕ್ಕೆ ಹೇಳ್ತೀನಿ, ಮೊಬೈಲ್ ಅವಾಂತರದೊಳಗೆ ಏನಾಗ್ತದಲ್ಲ, ಫಸ್ಟ್ ನಮ್ಮ ನಿರೀಕ್ಷೆಗಳು ಭಾಳ ಚಂದಿದ್ದು.
ಹಾ.
ಈಗೇನರೇ ಯಾರು ಊರಿಂದ ಬರ್ತಾರ, ಒಂದು 15 ಪೈಸಾ ಪತ್ರದೊಳಗೆ ಬರೀತಿದ್ರು.
ಹ್ಮ್. ಖರೆ ಖರೆ ರೀ.
ಆ ಪತ್ರ ನಮಗೆ ಮುಟ್ತೋ ಇಲ್ಲೋ ಅನ್ನೋದು ಅವ್ರಿಗೆ ಗೊತ್ತಾಗ್ತಿತ್ತು.
ಹೌದು.
ನಾವು ಇನ್ನೊಂದು ಪತ್ರ ಹಾಕ್ತಿದ್ವಿ.
ಹಾ, ಪೋಸ್ಟ್ ಮಾಸ್ಟರ್ನೆಲ್ಲ ಕೇಳ್ತಿದ್ರು ಅವ್ರು, ಹೋಗಿ ಕೊಟ್ರಿಲ್ರಿ ಅವ್ರ ಏನಂದ್ರು ಅಂತೆಲ್ಲ.
ಹಾಂ, ಮುಟ್ಟೇದ ಅಂತ ಹಾಕ್ತಿದ್ವಿ.
ಹಾ. ಹೌದು.
ಅವರು ನಿರೀಕ್ಷೆ ನಾಳೆ ಬರ್ತದ ನಾಳೆ ಬರ್ತದ, ಅದೊಂದು ಸಂತೋಷ, ಕ್ಯೂರಿಯಾಸಿಟಿ ಇತ್ತು.
ಹ್ಮ್. ಹೌದು.
ನಾವು ಗೇಟಿಗೆ ಹೋಗಿ ನಮಗೊಂದು ಪತ್ರ ಬರೆದಿತ್ತು, ಯಾಕೋ ಪೋಸ್ಟ್ಮನ್ ರಾಮಣ್ಣ ಬಂದಿಲ್ಲ, ಇಲ್ಲ ಬಾಜು ಮನಿ ಕಾಕ ಮತ್ತಿದ್ರ ನಿನ್ನ ಪತ್ರ ಬಂದಿಲ್ಲ, ನಾಳೆ ಬರ್ತದಲ್ಲ ನಿನ್ನ ತಂದು ಕೊಡ್ತೀನಲ್ಲ.
ಹಾ.
ಒಳಗೆ ಬಂದು ನೀರು ಕುಡಿದು ಚಹಾ ಕುಡಿದು ಪತ್ರ ಕೊಟ್ಟೋಗನ್.
ಹೌದೌದು, ಕೊಟ್ಟೋಗು.
ಅವ ಪೋಸ್ಟ್ಮನ್ ಜೊತೆಗೆ ನಮಗೊಂದು ಆತ್ಮೀಯತೆ ಇತ್ತು ನೋಡು ಅವಾಗ.
ಮತ್ ಯಾರಿಗ್ ಓದಾಕ್ ಬರಂಗಿಲ್ಲ ಅವ್ರಿಗೆ ಓದಿ ತಿಳಿಸಿ ಹೇಳಿ ಹೋಗ್ತಿದ್ದ.
ಓದ್ ಹೇಳವ, ತಿಳಿಸಿ ಹೇಳವ, ಮನ್ಯಾಡ್ರ ಕರೆಕ್ಟಾಗಿ ಎಣಿಸ್ಕೊಡವ.
ಹೌದು ಹೌದು ಹೌದೌದು, ಪಾಪ ಪಾಪ. ಹಾ,
ಅದೊಂದನ್ನು ಆತ್ಮಾನಂದ ಇತ್ತು.
ಅದು ಆತ್ಮೀಯತೆನೇ ಬೇರೆ ಇರೋದು.
ಆಮೇಲೆ ಹಚ್ಕೋತಿದ್ವಿ ನಾವು, ಪೋಸ್ಟ್ಮನ್ ರಾಮಣ್ಣ ಪೋಸ್ಟ್ಮನ್ ರಾಮಣ್ಣ.
ಹೌದೌದು. ಹ್ಮ್
ಅವನಿಗೆ ಎಷ್ಟು ಮಂದಿ ಇದ್ದಾರೆ ಅಷ್ಟು ಮಂದಿ ಲಗ್ನ ಕರೆಯೋರು.
ಹ್ಮ್ ಹ್ಮ್ ಹ್ಮ್.
ಪೋಸ್ಟ್ಮನ್ ರಾಮ ಯಾಕಂದ್ರೆ ಅವನೇ ಎಲ್ಲ ಲಗ್ನ ಕಾರ್ಡ್ ತಂದು ಕೊಡವ, ಸುದ್ದಿ ಒಯ್ಯವ, ಹೇಳವ, ಅವ ಬೇಕೇ ಇಲ್ಲ ಅಂಚೆ ಅಣ್ಣ.
ಎಲ್ಲಾರೇ. ಹೌದು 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 ಹೌದೌದು. ಹೌದ್ರಿ.
ಹಾಂ, ಎಷ್ಟು ಚಂದ ಚಂದ ಹಾಡನಿದ್ದು ಪೋಸ್ಟ್ಮನ್ ಮೇಲೆ ಅವಾಗ.
ಹೌದೌದು. ಇದ್ದು ರೀ, ಇದ್ದು ರೀ.
ಹಾಂ, ಅಂಚೆಯ ಅಣ್ಣ ಅಂತೆ ಭಾಳ ಚಂದ ಶಿಶುಗೀತೆ ಇದ್ರು.
ಹಾ ರೀ, ಭಾಳ ಚಂದ ಇದ್ದು ರೀ. ಹ್ಮ್.
ಮತ್ತು ಈಗ ಮೊಬೈಲ್ ಒಳಗೆ ಏನದಲ್ಲ, ಈಗ ನೋಡಿದ್ರೆ ಭಾಳ ಒಳ್ಳೇದದ.
ಹಾ ರೀ.
ಬೇಕಾದಷ್ಟು ಚಿಂತನ ಮಂಥನ, ರಾಮಾಯಣ, ಭಾಗವತ, ಉಪನ್ಯಾಸಗಳು, ಪ್ರವಚನಗಳು, ಯಾವುದೇ ವಿಷಯ ನೀವು ಗೂಗಲ್ದೊಳಗೆ ಒಳ್ಳೆ ತೆಗೆದ್ರೆ ನಮಗೆ ನಾಲೆಜ್ ಬರ್ತದೆ, ಜ್ಞಾನ ಸಿಗ್ತದೆ.
ಹ್ಮ್. ಹೌದ್ರಿ. ಹ್ಮ್ ಹ್ಮ್. ಸಿಗ್ತದ ಸಿಗ್ತದ್ರಿ, ಸಿಗ್ತದ್ರಿ.
ನಾವು ಅದನ್ನು ತಗೋಬೇಕು. ಅದನ್ನಿದ್ರೆ ಅದೇನೋ ಅವಾಂತರ ಅನ್ನೋದು ಬಿಟ್ಟು ಬಿಡಬೇಕು.
ಹಾ ಹಾ.
ಮೊಬೈಲ್ ನಮಗೊಂದು ಗುಡಿ ಮಂದಿರ, ನಾವು ಒಂದು ಶಾಲೆ, ಅನುಭವ ವಿಶ್ವವಿದ್ಯಾಲಯ ಪಡ್ಕೊಂಡು ಅವನಿಗೆ ಭಾಳ ಅದನ್ನು ನೋಡು.
ಹ್ಮ್ ಹ್ಮ್. ಹೌದ್ ಹೌದ್ರಿ. ಎಷ್ಟೋ ಮಂದಿ ಅದ್ರಲ್ಲಿ ಕಲತೀಗ ಅನ್ನಕ್ಕೆ ಹತ್ಯಾರ್ರಿ, ಭಾಳ ಉದ್ಯೋಗಗಳು ಸೃಷ್ಟಿ ಆಗ್ತಾವ.
ಹ್ಞೂ,
ಆಮೇಲೆ ಈಗ ಯೂಟ್ಯೂಬ್ ಅದೇನೇನೋ ಹೇಳಿದ್ರಲ್ಲ, ಎಲ್ಲೆಲ್ಲಾ ವಿಡಿಯೋಗಳು ಮಾಡ್ತಾರ, ಸಿನಿಮಾ ಮಾಡ್ತಾರ.
ಹೌದೌದೌದು. ಹ್ಞೂ,
ಮೊದಲೆಲ್ಲ ಸಿನಿಮಾ ಮಾಡಕ್ ಅಲ್ಲೆಲ್ಲ ಇದಕ್ ಹೋಗ್ಬೇಕಾಗಿತ್ರಿ, ಬೆಂಗಳೂರು, ಮುಂಬೈ ಅಂತೇಳಿ.
ಭಾಳ ಅದನು. ಹ್ಞೂ,
ಈಗೆಲ್ಲ ನೀವು ಕಾಮಿಡಿ ವಿಡಿಯೋ ನೋಡ್ಬೋದು, ಏನಾದ್ರೆ ಒಂದ್ ಮಾಹಿತಿ ವಿಡಿಯೋ ಇರ್ಬೇಕ್ರಿ, ಎಲ್ಲಾ ಅದಕ್ಕೇನೋ ಅಡ್ವರ್ಟೈಸ್ ಬರ್ತಾವತ್ರಿ, ಅದಕ್ಕೆಲ್ಲ ರೊಕ್ಕ ಬರ್ತಾವಂತ. ಇಲ್ಲೇ ಉದ್ಯೋಗ ಸೃಷ್ಟಿ ಆತ್ ನೋಡ್ರಿ ಇಲ್ಲೇ ರೀ.
ಮತ್ತು ಈಗ ಹನಿ ಟ್ರ್ಯಾಪ್ ಅಂತಾರಲ್ಲ, ಪಾಪ ಅವ್ರು ಇರೋರು ಒಳ್ಳೆಯವ್ರು ಇರ್ತಾರೆ, ಅವ್ರ ಹೆಸರು ಕೆಡಿಸಿ ಅವ್ರ ಧ್ವನಿಲೇ ಏನೋ ಹೇಳ್ತಾರೆ ಇವ್ರು.
ಏ ಆದ್ರೆ ಕೇಳಬೇಡ್ರಿ. ಹೌದೌದು. ಹಾ, ಹಾ, ಹಾ.
ಹನಿ ಟ್ರ್ಯಾಪ್ ಅಂತ ಬಂದದಲ್ಲ, ಅದೆಲ್ಲ ಹೆಂಗೆ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ.
ಹ್ಮ್. ಹೌದೌದ್ರಿ. ಏನ್ ಅದೇನಿಲ್ಲ.
ಇದ್ರೆ ಈಗ ನಾನು ನೋಡಪ್ಪ, ಎದ್ದುಕೊಳ್ಳಿ ಮೊಬೈಲ ಒಂದು ಮ್ಯಾಲೆ ಕವರ್ ಮೇಲೆ ಒಂದು ಚಲೋ ದೇವ್ರ ಫೋಟೋ ಹಾಕಿರ್ತೀನಿ, ನಮಸ್ಕಾರ ಮಾಡ್ಕೋತ ಹೇಳ್ತೀನಿ.
ಹಾ, ಹೌದ್ರಿ. ಹ್ಮ್.
ಆಮೇಲೆ ಸುಪ್ರಭಾತ ಹಚ್ತೀನಿ, ವಂದನಾ ಕಾರ್ಯಕ್ರಮ ಹಚ್ತೀನಿ, ವಿಚಾರ ವೇದಿಕೆ ಹಚ್ತೀನಿ.
ಹ್ಮ್. ಹ್ಮ್. ಹಾ, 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 ಹಾ.
ನನಗದು ಬೇಕಲ್ಲ. ಬಾಜು ಮನೆ ಕಾಕ ಅಂದ್ರೆ ಸುಮ್ ಕೊಡವ ಅಲ್ಲ.
ಹೌದು. ಹೌದೌದು.
ಮೊಬೈಲ್ ಕೈಯಾಗಿದ್ರೂ ಬಾಜು ಮನೆ ಕಾಕ ಒಂದು ಅಭ್ಯಾಸನೇ ಮಾಡ್ಕೊಂಡ್ಬಿಡ್ತಾನೆ.
ಹ್ಮ್. ಮೊಬೈಲ್ನು ಮಾತಾಡಿಸಿ ಬಿಡ್ತೀರಿ ತಗೋರಿ ನೀವು.
<laughs> ಅಲ್ಲ, ಹಂಗೆ ಅದ.
ಮೊಬೈಲ್ನು ಮಾತಾಡಿಸ್ತೀರಿ ನೀವು.
ನನಗೆ ಆ ಬಾಜು ಮನೆ ಕಾಕ ಶಾಣೆ ಆಗ್ಲಿಕ್ಕೂ ನನ್ನ ಮೊಬೈಲ್ ಕಾರಣ ಅದು.
ಹಾ, ಹಾ, ಹಾ ರೀ.
ಯಾಕಂದ್ರೆ ಒಳ್ಳೆ ವಿಷಯಗಳನ್ನು ಬೇಗ ಬೇಗ ಆಯ್ಕೆ ಮಾಡ್ಕೋತೀನಿ.
ಹೌದೌದ್ರಿ. ಹೌದೌದು. ಯಾಕಂದ್ರ ನೀವು ಒಳ್ಳೆ ಎಷ್ಟು ಅದ್ ಮನುಷ್ಯರಾಗ್ಲಿ, ಯಂತ್ರಗಳಾಗ್ಲಿ, ನಾವು ಯಾವುದು ಸದ್ಬಳಕೆಯನ್ನ ಮಾಡ್ಕೊಂಡಷ್ಟು ನಮ್ಮ ಜೀವನ ಉದ್ಧಾರ ಆಗ್ತದ್ರಲ್ಲಿ.
ಹಾಂ, ಹ್ಞೂ ಹ್ಞೂ ಹೌದು. ಆಮೇಲೆ ಈಗ ನಾವು ನಮ್ಮೂರ ಬಾನುಲಿ ಒಳಗೆ ಮಾತಾಡ್ಬೇಕಂದ್ರೆ ನಮ್ಮ ಒಳ್ಳೆ ವಿಷಯಗಳು, ಗಾದೆ ಮಾತುಗಳು, ತ್ರಿಪದಿಗಳು, ವಚನಗಳು, ದಾಸರ ಹಾಡುಗಳು, ತತ್ವಪದಗಳು ನಮಗೆಲ್ಲ ಬೇಕಾಗ್ತಾವಲ್ಲ.
ಹಾ ರೀ. ಹ್ಞೂ, ಇಲ್ಲಿರ್ಲ ನಮ್ದು. ಹೌದೌದು. ಹೌದು. ಹ್ಮ್. ಹ್ಮ್. ಹೌದ್ರಿ. ಯಾರೇ ಈಗ ಮೊಬೈಲ್ದಾಗ ಕೇಳ್ಬೇಕಂದ್ರ ಪ್ಲೇಸ್ಟೋರ್ದಾಗ ನಮ್ಮೂರ ಬಾನುಲಿ ಆ್ಯಪ್ ಅದ.
ಹಾಂ,
ಅದನ್ನ ಇನ್ಸ್ಟಾಲ್ ಮಾಡಿ, ಫ್ರೀ ಅದ ರೀ ಅದ.
ಆ್ಯಪ್ ಅದಲ್ಲ. ಹಾಂ,
ಇನ್ಸ್ಟಾಲ್ ಮಾಡಿ ನೀವು 6ರಿಂದ 9 ಮುಂಜಾನೆ, 6ರಿಂದ 9 ಸಂಜಿಕ ಅದನ್ನ ಆ್ಯಪ್ನ ಕೇಳ್ಬೋದು.
ಹ್ಞೂ, ಮತ್ತೆ ಹ್ಞೂ ಹ್ಞೂ
ಅಲ್ಲೆಲ್ಲ ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ, ಆಮೇಲೆ ಮುಂಜಾನೆ ಭಕ್ತಿಗೀತೆಗಳು, ಭಕ್ತಿ ವಿಚಾರಗಳು, ಎಷ್ಟೋ ಶರಣರ ತತ್ವಗಳಿರ್ತಾವ್ರಿ. ಆಮೇಲೆ ಯುವಕರಿಗೆ ಒಂದು ಮಾಹಿತಿ ಇರ್ತದ. ಮಹಿಳೆಯರು ಮನೆಯಲ್ಲಿ ಕುಂತ ಹೆಂಗ್ ಉದ್ಯೋಗ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಇರ್ತದ.
ಹೌದು. ಹ್ಞೂ, ಹೌದು.
ಮಕ್ಕಳಿಗೆ ಕತೆಗಳಿರ್ತಾವ. ಇಂಥ ಹಲವಾರು ವಿಚಾರಗಳು ನಮ್ಮೂರ ಬಾನುಲಿ ಈ ಒಂದು ಅಪ್ಲಿಕೇಶನ್ ಒಳಗ ಸಿಗ್ತದ ನಮಗ.
ಈಗ ನೀನೇ ಯಾರು ಬರ್ತಾರ ಅವ್ರಿಗೆಲ್ಲ ಇದನ್ನ ಲೋಡ್ ಅಪ್ಲೋಡ್ ಮಾಡ್ಕೊಡ್ತೀಯಲ್ಲ ನಮ್ಮೂರ ಬಾನುಲಿ.
ಹೌದೌದು. ಡೌನ್ಲೋಡ್ ಮಾಡ್ಕೊಡ್ತೇವ್ರಿ. ಹೌದೌದು.
ಈಗ ನಮ್ಮೂರ ಬಾನುಲಿ, ಜಗದ ಬಾನುಲಿ ನಮ್ಮಿಂದ ಆಯಿತು, ಈಗ ಇದು ವಿಶ್ವ ಬಾನುಲಿ ಆಗಲಿ ಅಂತಿನ್ನ.
ಹ್ಮ್. ಏ ಹೌದೌದ್ರಿ.
ಅಂದ್ರೆ ಎಲ್ಲರ ಕೈ ಒಳಗೆ ಮೊಬೈಲ್ ಬಂದ್ಮೇಲೆ ಕೇಳ್ಬೋದಲ್ಲ.
ಏ ಖರೆ ರೀ. ಈಗ ಕೇಳ್ತಾರ, ಈಗ 60ಕ್ಕೂ ಹೆಚ್ಚು ಬೇರೆ ಬೇರೆ ದೇಶದೊಳಗೆ ಕೇಳ್ತಾರ ನಮ್ದ.
ಹಾಂ, ಕೇಳಿಕತ್ತಾರ
ಅಲ್ಲಿಂದೆಲ್ಲ ಫೀಡ್ಬ್ಯಾಕ್ ಬರ್ತಾವ. ಯುಕ್ರೇನ್, ಸ್ವಿಟ್ಜರ್ಲ್ಯಾಂಡ್, ಬೇರೆ ಬೇರೆ ದೇಶದಿಂದ ಎಲ್ಲ ಬರ್ತಾವ.
ಪರದೇಶ. ಹಾಂ ಹಾಂ, ಹ್ಞೂ
ಆಮೇಲೆ ನಮ್ಮ ಮಹಾರಾಷ್ಟ್ರ ಆಗಿರಬಹುದು, ನೆರೆ ರಾಜ್ಯ, ಆಮೇಲೆ ಕೇರಳ, ಕಾಸರಗೋಡಿಂದ ಎಲ್ಲ ನಮಗ ಫೀಡ್ಬ್ಯಾಕ್ ಬರ್ತಾವ್ರಿ.
ಹ್ಞೂ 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 ಹ್ಞೂ
ಚಾಮರಾಜನಗರ ಜಿಲ್ಲೆ ಎಲ್ಲಿ, ಚಾಮರಾಜನಗರ ಜಿಲ್ಲೆ ಎಲ್ಲಿ ಏನು, ಆಮೇಲೆ ಕೊಡಗು ಇಂದ ಬರ್ತಾವ್ರಿ.
ಮತ್ತೆ ಎಲ್ಲಿ ಏನು ಸುದ್ದಿ ಅದು? ಹಾಂ, ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ನಮ್ಮ ಇಂಟರ್ನೆಟ್ ರೇಡಿಯೋ ಮೂಲಕನ ನಮ್ಮೂರ ಬಾನುಲಿ 90.8 FM ಮೂಲಕ ಅವರೆಲ್ಲ ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡಿ ಕೇಳಿನ ಅವ್ರ ನಮಗೆಲ್ಲ ಫೀಡ್ಬ್ಯಾಕ್ ಫೋನ್ ಎಲ್ಲ ಹಚ್ತಾರೆ.
ಹ್ಞೂ ಅಲ್ಲಿ ಕಿಟ್ಟಪ್ಪ, ನಾನೇ ಮತ್ತು ನಿಮ್ಮ ಬಾಜು ಮನೆ ಕಾಕ ಸ್ವೀಡನ್ನಿಗೆ ಹೋಗಿದ್ನಲ್ಲ, ಮತ್ತು
ಹಾ ಹಾ, ಅಲ್ಲಿಂದನೆಲ್ಲ ಬಂದವ್ರಿ ಈಗ ಅಲ್ಲಿಂದೆಲ್ಲ.
ಸ್ವೀಡನ್ನ, ಜರ್ಮನಿ, ನಾರ್ವೆ, ಪೋಲೆಂಡ ಎಲ್ಲ ಭಾರತೀಯರ ಸಂದರ್ಶನ ಆತು, ಇದು ಆತು, ವಿಷಯಗಳು ಇದೆಲ್ಲ ಮತ್ತು ಮೊಬೈಲ್ದಿಂದೇ ಅಲ್ಲ.
ಹೌದು ಹೌದು. ಹಾ, ಹೌದು ಹೌದ್ರಿ. ಹೌದು
ಮತ್ತಿದ್ರೆ ಹಾಂ, ಕೆಲವು ವಿಷಯದೊಳಗೆ ನಾವು ಅದು ಚಿರಋಣಿ ಆಗಿರ್ಬೇಕಾಗ್ತದೆ.
ಹೌದೌದ್ರಿ, ಮೊಬೈಲಿಂದನೇ ರೀ. ಹೌದು.
ಹಾಂ,
ಮತ್ತೀಗ ಪಟ್ನ ಎಲ್ರೆ ಹೋದ್ರ ಫೋಟೋ ತೆಗಿಲಿಕ್ಕೆ ಒಂದು ಅದೊಂದು ಅನುಕೂಲ ಅದ ರೀ.
ಅಯ್ಯೋ ಅದಂತೂ ದೊಡ್ಡದದ ನೋಡು.
ಹಾ ಹಾ ರೀ.
ಯಾವುದೇ ಸಂದರ್ಭದ ಸಾಕ್ಷಿ ನಾವು ಕೊಟ್ಟು ಬಿಡ್ತೀವಿ, ಕ್ಷಣ ಮಾತ್ರದೊಳಗೆ ಕೊಡ್ತೀವಿ,
ಸಾಕ್ಷಿ ಸಾಕ್ಷಿ. ಹೌದೌದು. ಫೋಟೋ ರೆಕಾರ್ಡ್ಸು ಎಲ್ಲ ಸಿಗ್ತದೆ.
ರೆಕಾರ್ಡ್ಸು ಎಲ್ಲ ಕೊಡ್ತೀವಿ ನಾವು.
ಹ್ಮ್.
ಅದೇ ಇದೇನದ ಮೊಬೈಲ್ ಅವಾಂತರದೊಳಗೆ ಸದ್ಭಾವನಾ ಸದ್ಬಳಕೆ.
ಅದ ಮನುಷ್ಯನ ಮ್ಯಾಗ ಇರ್ತದ್ರಿ ಅದ್ ಹೆಂಗ ನಾವು ಯೂಸ್.
ಹಾಂ, ಈ ಮನುಷ್ಯನ ಮೇಲೆ ಇರ್ತದೆ ಇದ್ರೆ ಅದು ನಾವು ಏನದ ನೆಗೆಟಿವ್ ಸೈಡ್, ಅದು ನಾವು ವಿಚಾರ ಮಾಡಬಾರ್ದು.
ಹೌದು. ಹ್ಮ್ ಹ್ಮ್
ಈಗ ಪಾಸಿಟಿವ್ ಸೈಡ್ ಅಂತ ಹೇಳ್ತೀವಿ ನಾವು.
ಹ್ಮ್.
ನಾವು ಈಗ ರಚನಾತ್ಮಕ ವಿಷಯಗಳನ್ನ ಅಷ್ಟೇ ಮಾತಾಡೋದು ಮೊಬೈಲ್ದೊಳಗೆ.
ಹಾ, ಹೌದೌದು.
ಎಷ್ಟದ ನಾವು ಮೊಬೈಲ್ದೊಳಗೆ ಜಗತ್ತಿನ ವಿಷಯಗಳವ ನೋಡು.
ಖರೀ ರೀ, ಖರೆ ಬಹಳ ಜನ. ಹ್ಮ್.
ಮನುಷ್ಯ ನಮಗಿನ್ನ ಅಷ್ಟು ನೆನಪಿಟ್ಕೊಳಕ್ ಆಗಲ್ಲ.
ಹೌದು.
ಇದು ಸಂಚಾರಿ ದೂರವಾಣಿ, ಇದ್ರ ಹೆಸರು ಬೇರೆ.
<chuckles> ಅದ ರೀ ಅದ ರೀ.
ಎಲ್ಲಿ ಬೇಕಲ್ಲಿ ಹಿಡ್ಕೊಂಡು ಹೋಗೋದು ಸಂಚಾರಿ ದೂರವಾಣಿ.
ಹೌದೌದೌದು. ಹ್ಮ್.
ಅವ ಎಲ್ಲಿರ್ತಾನೆ ಅಲ್ಲಿ ಜಗತ್ತಿರ್ತದ.
ಹ್ಮ್. ಹ್ಮ್.
ಈಗ ಹೊಲ್ದಾಗಿದ್ರು ಜಗತ್ತು ಅಲ್ಲೇ ಇರ್ತದ, ಮನ್ಯಾಗಿದ್ರು ಜಗತ್ತಿರ್ತದ.
ಹೌದೌದೌದು. ಹಾ ರೀ.
ನೀ ಒಟ್ಟ ನೀ ಏನಂತೀನಿ, ಸಂಚಾರಿ ದೂರವಾಣಿ ಗೀತಕ್ಕೆ ಹೋಗ್ಯಾಳಲ್ಲ, ಚಲೋ ಮೊಬೈಲ್ ತೊಗೊಂಬರ್ಲಿ.
ಹ್ಮ್. ಅಯ್ಯೋ, ಚಲೋ ಅಂದಷ್ಟ ಎಲ್ಲಾ ರೊಕ್ಕ ಹೆಚ್ಚ ಹೊಕ್ಕಾವ್ರಿಪ್ಪ, ಕಿಶೆ ತೂತಾಗ್ತದ ನಮ್ಮದು.
ಹೌದಿಲ್ಲ?
ಅದ ರೀ, ಈಗ ಚಲೋ ಅಂದಷ್ಟನ ತೂತಾಗ್ತದ.
ಹ್ಞೂ
ಈಗ ಮತ್ತ ಚಲೋ ಅಂದ್ರೂನು ಒಂದ್ ಸ್ಮಾರ್ಟ್ ಫೋನ್ ತಗೊಳಬೇಕ್ರಿ. ಮೊದ್ಲಿನಂಗ್ ಕೀಪ್ಯಾಡ್ ತಗೋಕಂತ ಆಗಂಗಿಲ್ರಿ.
ಹ್ಞೂ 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 ಅಲ್ಲೋ ಭಾಸ, ಇದು ಒಂದು ಮೊಬೈಲ್ ಮುಖಾಂತರ ಗೀತಕ್ಕನು ಎಷ್ಟೋ ಸಂಘ ಸಂಸ್ಥೆಗಳೊಳಗೆಲ್ಲ ಒಂದು ಪದಾಧಿಕಾರಿ ಇದ್ದ.
ನೀವ್ ಹೇಳಿದಂಗ ಯೂಟ್ಯೂಬ, ಇನ್ಸ್ಟಾಗ್ರಾಮ, ಅದೇನೇನೋ ಫೇಸ್ಬುಕ್ ಎಲ್ಲಾ ನಡಸ್ಬೇಕಂದ್ರ ಒಂದ್ ಸಣ್ಣ ಸ್ಮಾರ್ಟ್ ಫೋನರೇ ಬೇಕ ಬೇಕು ನೋಡ್ರಿ ಕಾಕ. ಏ ಪಾಪ ಮಾಡ್ತಾರೆ. ಹೌದ್ ಹೌದ್ ಹೌದು.
ಆನ್ಲೈನ್ ಮೀಟಿಂಗ್ ಮಾಡಲಿಕ್ಕೆ, ಇದಕ್ಕೆ ಗೆಳತಿಯರಿಗೆ ಒಂದು ಏನೋ ಒಂದೆಲ್ಲ ಒಂದು ಹೊಸತನ ವಿಷಯಕ್ಕೆ ಮೊಬೈಲ್ ಅಕ್ಕಿಗೂ ಅವಶ್ಯದ.
ಹಾ. ಹೌದೌದ್ರಿ. ಹೌದೌದ್ರಿ.
ಈಗ ಈಗೇನಾಗದ, ಎಲ್ಲರಿಗೂ ಮೊಬೈಲ್ ಅವಶ್ಯ ಆಗ್ಬಿಟ್ಟದ.
ಹೌದೌದು, ಬೇಕಾಗ್ತದ್ರಿ. ಈಗ ಹೌದೌದು, ಈಗೆಲ್ಲ ಗೂಗಲ್ ಮೀಟ್ ಅವ್ರಿಗೂ ಇರ್ತತಿ.
ಹೌದು.
ಆಮೇಲೆ ನಾವು ಈಗೆಲ್ಲ ಲೊಕೇಶನ್ ವಿತ್ ಫೋಟೋ ಎಲ್ಲ ಹೊಡಿತಾರ್ರಿ, ಅದೆಲ್ಲ ಬೇಕಾಗ್ತದ, ಅದಕ್ಕೆಲ್ಲ ಬೇಕಾಗ್ತದ್ರಿ ಅದು.
ಹೌದು. ಹ್ಞೂ ಹ್ಞೂ ನಾವೊಂದು ಯಾವುದೋ ಸಮಸ್ಯೆ ಒಳಗೆ ಇರ್ತೀವಿ, ನಾವೀಗ ದೂರವಾಣಿ ಮೂಲಕ, ಮೊಬೈಲ್ ಸಂಚಾರ ದೂರವಾಣಿ ಮೂಲಕ ಕಾಲ್ ಮಾಡಿ ನಾವು ಅವ್ರ ಹೆಲ್ಪ್ ತಗೋತೀವಲ್ಲ, ಆ ಸಹಾಯವಾಣಿ ಅಂತವ ಈಗ ನಮಗೆ.
ಹ್ಮ್. ಹ್ಞೂ. ಹೌದ್ ಹೌದ್ ಹೌದ್ರಿ. ಹ್ಮ್ ಹ್ಮ್.
ಈಗ ನಮ್ದೇನು ಯಾವುದೇ ಈಗ ಪೊಲೀಸ್ ಸ್ಟೇಷನ್ ಆತು, ಹಲವಾರು ಡಿಪಾರ್ಟ್ಮೆಂಟ್ಗಳು, ಸರ್ಕಾರಿ ಸಂಸ್ಥೆಗಳವ, ಸರ್ಕಾರಿ ಕಚೇರಿಗಳವ, ಸಹಾಯವಾಣಿಗಳು ಅವೇವಲ್ಲ.
ಹ್ಮ್. ಹಾ ರೀ. ಹಾ. ಹ್ಮ್. ಹೌದೌದು.
ನಾವು ಅದರಿಂದ ನಾವು ದೂರವಾಣಿ ಮೂಲಕ ತೊಗೋಬೋದು. ಆಮೇಲೆ ನಾವೇ ಒಂದು ಆಪತ್ಕಾಲದಾಗಿದ್ದಾಗ ನಾವು ಯಾರನ್ನೇ ಒಬ್ರನ್ನ ಕರಿಬೋದು.
ತಗೋಬೋದು ತಗೋಬೋದು. ಹ್ಮ್.
ಈಗ ನಾನೇ ಬಾರೋ ಕಿಟ್ಟಪ್ಪ, ನಿಮ್ಮ ಬಾಜು ಮನೆ ಕಾಕ ಬಿದ್ದಾನ ನೋಡಂದ್ರೆ ನೀವು ಓಡೇ ಬರ್ತೀ.
ಏ ಓಡಿ ಬರ್ತೇನೆ. ಹೌದ್ ಹೌದ್ರಿ, ಬರ್ಲೇಬೇಕಾಗ್ತದ್ರಿ.
ಹಂಗೆ ನೀ ಏನಂತಿ, ಮೊಬೈಲದ್ದು ಇರಬೇಕು, ನಮ್ಮ ಒಳ್ಳೆ ಕೆಲ್ಸಕ್ಕೆ ಇರ್ಬೇಕದು, ಹೌದಲ್ಲ?
ಹ್ಮ್. ಅದೇ ಅದೇ ರೀ.
ನಮ್ಮ ಸದ್ಬಳಕೆಗೆ ಮೊಬೈಲ್ ಅತಿ ಅವಶ್ಯದ ನೋಡು.
ಹೌದೌದು. ಮತ್ರಿ ಚಾ ಮಾಡಕ್ ಇಟ್ಟೇನ್ರಿ.
ಪಾಪ ನೀವು ಒಬ್ಬನೇ ಇರ್ತಿ, ಎಲ್ಲಿ ಚಹಾ ಮಾಡಿಸ್ಕೊಂಡು.
ಏ ಇಲ್ರಿ, ಅದಕ್ಕೇನ್ರಿಪ್ಪ.
ನನಗೆ ಒಂದು ನಮೂನೆ ಆಗಿತ್ತು, ನೀನೇ ಕೇಳ್ತಿ ಅಂದ್ರೆ ತೊಗೊಂಬಾ ಇದ್ರು.
ಹಾ, ತರ್ತೇನೆ ತರ್ತೇನ್ರಿ.
ಬಿಸಿ ಬಿಸಿ ಥಂಡಿ ದಿನ ಬೇರೆ ಇದ್ರೆ ಬಿಸಿ ಚಹಾ ತೊಗೊಂಬ, ಅದ್ರ ಜೊತೆ ಏನಾರ ಕಿಟ್ಟಿರ್ತಾರಲ್ಲ ಡಬ್ಬ್ಯಾಗ, ಹಳಿ ಅವಲಕ್ಕಿ, ಹಳಿ ಚುರ್ಮುರಿ ಮುರ್ಮುರಿ ಏನವ ಹುಡುಕ ಕಡಿಕ ಹರ್ಕಲ್ ಮುರ್ಕಲ್ ಚಕ್ಲ್ ಅಂತ ಬಿದ್ದಿರ್ತಾವ, ಅವನ್ ತಗೊಂಡ್ ಬಾ.
ಹೌದೌದೌದು. ಏ ಅದಾವ್ರಿ. ಹಾ, ಅದಾವ. ಹಾ. ಏ ಇಲ್ಲ ಇಲ್ಲ, ಅದಾವ ಅದಾವ ಅದಾವ್ರಿ. ತಗೋರಿ ತಗೋರಿ, ಇದು ಚಲೋ ಆಗ್ಯದ್ರಿ.
ಚಲೋ ಆಗ್ಯದ. ಗೀತಕ್ಕೆ ಬಂದ್ಕೊಳ್ಳೆ ಬಾಜು ಮನಿ ಕಾಕ ಬಂದ್ ಹೋದ ಅಂತ ಹೇಳು.
ಏ ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ಮತ್ತೆ ಬರ್ತೀನಿ ಆಕಿ ಭೇಟಿಗೆ.
ಹಾ, ಬರ್ರಿ ಬರ್ರಿ ಬರ್ರಿ.
ಆಯ್ತಪ್ಪ.
ವೆಲ್, ಇದುವರೆಗೂ ಕೇಳಿದ್ರಿ ಸ್ಮಾರ್ಟ್ ಫೋನ್ ಅವಾಂತರ ಅನ್ನೋ ಹರಟೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಕುರಿತಾಗಿ ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ನನ್ನ ನಂಬರ್ 7090908908 ಈ ನಂಬರ್ಗೆ ಟೆಕ್ಸ್ಟ್ ಮಾಡಿ ತಿಳಿಸಬಹುದು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಕೇಳ್ತಾ ಇರಿ ನಮ್ಮೂರ ಬಾನುಲಿ 90.8 ಕಮ್ಯುನಿಟಿ ರೇಡಿಯೋ ಸ್ಟೇಷನ್. ಚಿಂತೆ ಬಿಡಿ, ಚಿಲ್ ಮಾಡಿ.